ಸಸ್ತಾವತ್ ಹೇಳಿ ಮೆಂತಿ ಪಲ್ಯ ಸೋಸ್ರಿ, ಸಬ್ಸಿ ಪಲ್ಯ ಸೋಸ್ರಿ, ಡಿಗ್ಗಿ ಕಿಲೋ ಗಟ್ಲೆ ವಟಾಣಿ ಸೋಸ್ರಿ, ಬೋಗವಣಿ ಗಟ್ಲೆ ಚಾ ಮಾಡ್ರಿ, ಕುಡೀರಿ. ಬ್ಲಾಂಕೆಟ್ ಮಡಚಿಡೋದು ತೆಗೆಯೋದು, ಮಡಚಿಡೋದು ತೆಗೆಯೋದು, ಇದ್ರಾಗೆ ಥಂಡಿ ದಿನ ಹೋಯ್ತ್ರಿ. ಮುಂದ ಕಡಕಡ ಬಿಸಲಾಗ ಶೆಕ್ಕಿ ಹತ್ತವ್ರಂಗ ತಲಿ ಸುಟ್ಕೊಂಡು ಕುರುಡಿಗೆ ಮಾಡಿ, ಹಪ್ಪಳ ಮಾಡಿ, ಚಂಡಿಗಿ ಮಾಡಿ, ಉಪ್ಪಿನಕಾಯಿ ಹಾಕಿ, ಫ್ರೀಜ್ನಾಗ ತಣ್ಣಗ ನೀರಾಲಕ ಬಾಟ್ಲಿ ತುಂಬಿಡ ದಿನಗಳ ಬರ್ತದ್ರಿ. ಅದಾಗನ ಬ್ಯಾಸ್ಗ್ಯಾಗ ಕರ್ದಿಟ್ಟಿವು. ಈಗ ಒಂಜಾರ ಮಳಿ ಬರ್ಲಕತ್ತದ, ನಾಲ್ಕು ಪಾಪಡಿಯರ್ ಕರಿ, ಒಂದ್ ನಾಲ್ಕು ಬಜಿಯರ್ ಮಾಡು, ಕಮ್ಮಗ ತಿತ್ತಾರ ಕೂತು. ನಿಮ್ಮದೇನ್ ಅನ್ಸ್ತದಪ್ಪ? ನಮಗ್ ಗೊತ್ತದದು ನಮಗ. ಇದೆಲ್ಲ ಯಾಕೆ ಹೇಳಕತ್ತೀನಂದ್ರ, ಮೊನ್ನೆ 4 ದಿನ ನಂಗ ಆರಾಮ್ ಇದ್ದಿತ್ತಿಲ್ಲ. ಒಂದೆರಡು ಬಾಂಡೆ, ಒಂದ್ ನಾಲ್ಕು ಚಪಾತಿ ಮಾಡ್ಲಾಕ ತಿಂಗಳಿಗೆ 6,000 ಬೇಡದುಡ್ರಿ ಆಕಿ. ನಾವು ಇಟ್ಟ ದಿನ ಹಗಲ್ ಅನ್ನಲ್ಲ, ರಾತ್ರಿ ಅನ್ನಲ್ಲ, ನಿಮ್ಗೆ ಯಾವಾಗ ಬೇಕು ಕೂಳ್ ಮಾಡಿ ಹಾಕ್ಯಾವ. ನಮ್ಮದ್ ಯಾರು ಕೊಡೋರ್ ಲೆಕ್ಕ ಈಗ ಎಟ್ಟ ಆತದ? ನಿಮ್ಮ ಮನಿ ಮಠ ಹೊಲ ಮನಿ ಮಾರ್ಬೇಕಾಗ್ತದ ನಮಗ್ ರೊಕ್ಕ ಕೊಡ್ಬೇಕಾರ ನೀವು. ನಂದ್ ಏನಾರ ಲೆಕ್ಕ ತಪ್ಪಿತ್ತಂದ್ರ ಲೆಕ್ಕ ಮಾಡಿ ನೋಡ್ರಿ ನೀವು. ನೋಡಲ್ಲ, ಸುಮ್ ಕುಂದ್ರ ಹಚ್ಚಾರ ಇವ್ರ ನಾಟಕ ಖರೇನಿ.
ನಮ್ ತಮ್ಮಂದು ಒಬ್ಬ ದೋಸ್ತಾನ್ರಿ, ಅವನಿಗೂ ನಾ ತಮ್ಮ ಅಂತ ಪಾಲಿಸಿದ್ದೆ ರೀ. ಅವ ಮನಿಗ್ ಬಂದು, ಅಕ್ಕ ಒಂದ್ 20,000 ರೂಪಾಯಿ ಕೊಡು, ನನ್ ಮದ್ವಿ ಐತಿ, ನಾನು ವರದಕ್ಷಿಣೆ ರೊಕ್ಕ ಬರ ನಿನಗ್ ವಾಪಸ್ ಕೊಡ್ತೀನಕ್ಕ ಅಂತ ಹೇಳಿ 20,000 ರೂಪಾಯಿ ತೊಗೊಂಡೋಗ್ಯಾನ್ರಿ. ನಾಳೆ ಬರ ಮೇ 25ಕ್ ವರ್ಷ ಐತ್ರಿ ಅವ್ ಹೋಗಿ. ಅದು ಇರಲಕ್ರಿ ನಾ ಹಾಟ್ಯ ಲಗ್ನಕ್ಕೂ ಕರ್ದಿಲ್ರಿ ನನಗ. ನಾ ದಿನ ದಾರಿ ಕೈತೀನ್ರಿ ಅವಂದು, ದಿನ ನೋಡ್ತೀನಿ, ಒಟ್ಟ ಸಿಗಲಾಗ್ಯಾನ್ರಿ ನನಗ. ನಾ ಹೇಳೋದ್ರಾಗ ಎದ್ದು ಹೋಗಿರ್ತಾನ, ನಾ ಮಕ್ಕೊಂಡ ಬಳಕ್ ಮನಿಗ್ ಬಂದಿರ್ತಾನ್ರಿ ಅವ. ಒಟ್ಟ ನನ್ನ ಕೈಗೆ ಸಿಗಲಾಗಿದ್ರಿ ಅವ. ಇವತ್ತ ಸಂಡೇ ಅಲ್ರಿ, ಬಜಾರ್ದಾಗ ಸಿಕ್ ನೋಡ್ರಿ ಅವನ್ ಹೆಂಡತಿ ಸಂಗಾಟ. ನಾನು ಹೋಲಿ ಬಿಡು, ಅವನ್ ಹೆಂಡತಿದ್ದಂಗ ಕಾಣಿಸ್ತಾಳ, ಕಿರಿಕಿರಿ ಮಾಡಬಾರ್ದು ಅಂತ ಹೇಳಿ ಸುಮ್ ಕೂತ್ರಿ ನಾನು. ನಾ ಅವನ್ ಮುಂದ್ ಹೋಗನ ಗಡ್ಡ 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 ನಡಗಲ್ಕತ್ತಿದ್ರಿ ಅವ. ಆದ್ರ ನಾ ರೊಕ್ಕಿನ ವಿಷಯ ಅವನ್ ಮುಂದ್ ತೆಗಿಲಿಲ್ರಿ, ಯಾಕಂದ್ರ ನನಗೂ ಜರ ಮನುಷ್ಯತ್ವ ಅನ್ನೋದ್ ಐತ್ರಿ. ಆದ್ರ ಅವನಿಗೆ ಬರಳಾಗ ಒಂದ್ ಮಾತಂದ್ ಬಂದೇರಿ ನಾ. ಯಾಕೋ ತಮ್ಮ, ವೈನಿ ಎಲ್ಲ ಇಕ್ಕಿ ಯಾವಾಕಿ ಬ್ಯಾರೆನೆ ಕಾಣಕತ್ತಾಳಲ್ಲ ಅಂದ ನೋಡ್ರಿ ನಾ. ಮುಂಜಾನೆ ಸಂತಿಗ್ ಹೋಗಿ ಮಾಲ್ಕ್ ಹೋಗಿ ಬರೋರ್ ಇದ್ರಿ, ಮನಿಗ್ ಬಂದು ಸವನ್ ನಾಯಿ ಕಚ್ಚಾಡ್ದಂಗ ಕಚ್ಚಾಡ್ಲಕತ್ತಾರ ನೋಡ್ರಿ ಅವ್ರು. ನಾವ್ಯಾಕ್ ಬಿಡ್ಸ್ಲಿಕ್ ಹೋಗನ್ರಿ, ನಮ್ಗೇನ್ ಹರ್ಕತ್ ಬಿದ್ದದ ಇನ್ನೊಬ್ರ ಮನಿ ಜಗಳ ಖರೇನಿ.
ಯಾರ್ ನೆನ್ಸಿಗತ್ತಾರವ? ಈ ಟೈಪ್ ಪೂರಾ ಸೀನ್ ಬತ್ತಲ್ರಿ, ನೀವ್ ಅರ್ಥ ಮಾಡ್ಕೊಳ್ಳೋದು ನಿಮ್ಗೆ ಯಾರ್ ನೆನ್ಸ್ಲಾತಾರತೆ. ಅಕಸ್ಮಾತ್ ಆಗಿ ಹಿಂಗ ಅಟ್ಟಕ್ಕೆ ಅರ್ಧಕ್ಕೆ ನಿತ್ತಲ್ರಿ ಅಂದ್ರ ನಿಮ್ ಬಗ್ಗೆ ಏನ್ ವಿಚಾರ ಮಾಡ್ತಿರ್ತಾರ ಗೊತ್ತೇನ್ರಿ? ಹೊಯ್ಕೋತ್ ಹೋಗಲಕ್ ಬಿಡು ಅತ್ ಹೇಳಿ ಖರೇನಿ.